ಗುಡ್ ಮಾರ್ನಿಂಗ್ ಗುಡ್ ಆಫ್ಟರ್ನೂನ್ ಬನ್ನಿ ನಮ್ಮ ಅಚ್ಚುಮೆಚ್ಚಿನ ರಾಖಿ ಬಾಯ್ ಜರ್ನಲಿಸ್ಟ್ ಅಂತ ಹೇಳ್ಕೊಂಡು ನಮ್ಮ ರಾಖಿ ಬಾಯ್ ಜರ್ನಲಿಸ್ಟ್ ಗೊತ್ತಿರ್ಬೇಕಲ್ವಾ ಒಂಥರ ಸ್ಪೆಷಲ್ ಸ್ಪೆಷಲ್ ಜರ್ನಲಿಸ್ಟ್ ಇವರು ಸ್ಪೆಷಲ್ ಜರ್ನಲಿಸ್ಟ್ ಅವರು ಈಗ ಒಂದಷ್ಟು ಮಾತುಗಳನ್ನ ಧರ್ಮಸ್ಥಳ ಬಗ್ಗೆ ಮಾತಾಡ್ತಾರೆ ಅವರ ಮಾತಲ್ಲೇ ಈ ಧರ್ಮಸ್ಥಳದ ಬಗ್ಗೆ ಕೇಳೋಣ ಯಾವ ರೀತಿ ಈ ಸೋ ಕಾಲ್ಡ್ ಪವರ್ ಟಿವಿಯ ಜರ್ನಲಿಸ್ಟ್ ಅಂತ ಹೇಳುವಂತ ವ್ಯಕ್ತಿಯ ಬಾಯಿಂದ ನೀವು ಕಥೆಗಳನ್ನ ಕೇಳಿ ಯಾವ ರೀತಿ ಮಾತಾಡ್ತಾನೆ ಇವನ್ ರಾಕೇಶ ಮೋಸ್ಟ್ಲಿ ಇವನ್ಗೆ ಉಚ್ಛನಾಯನ ಕಚ್ಚಿದೀ ಗೊತ್ತಿಲ್ಲ ಕೇಳಿಸ್ಕೊಳ್ಳಿ ದಯಮಾಡಿ ನಂತರ ಮಾತಾಡೋಣ ಕರ್ನಾಟಕಕ್ಕೆ ಸೀಮಿತವಾಗಿದ್ದಂತ ವಿವಾದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುವುದಕ್ಕೆ ಆರಂಭವಾಗಿದೆ ಸೂಳೆ ನನ್ನ ಮಗ ಮಿಸ್ಟರ್ ಗಿರೀಶ್ ಮಠ ಸುಳ್ಯಾ ನನ್ ಮಗ ತಿ ಕಾವಂದ್ರ ಹುಚ್ಚೆ ಕುಡಿಲಿಕ್ಕು ಅಲ್ಲ ಕಾವಂದ್ರ ಹುಚ್ಚೇಲಿ ಸ್ನಾನ ಮಾಡ್ಲಿಕ್ಕೂ ಇವರು ಕಾಲ ಎಲ್ಲ ಒಂದು ಕಡೆ ಈ ಬುರುಡೆ ಪ್ರಕರಣ ನಾಗವಲ್ಲಿ ಎಲ್ಲರದ್ದು ಇಡಪ್ಪ ನೀನು ಮತ್ತಣ್ಣವರು ಕೂತ್ಕೊಂಡು ಕಾವಂದ್ರಿಗೆ ಆ ರೀತಿಯ ಭಾಷೆ ಬಳಸ್ತಾರಲ್ಲ ಇವ್ರು ಈ ಸೂಳೆ ಮಗಳಿಗೆ ಈ ಮೆಂಡ್ರಿ ಬಿಟ್ಟವ್ಗೆ ಈ ಲೋಕರ್ ನನ್ನ ಮಗನಿಗೆ ಈ ಘೋಷಣೆ ನನ್ನ ಮಗನಿಗೆ ಈ ದೇವಸ್ಥಿಗೆ ಇವನು ಒಪ್ಪನೆ ಒಪ್ಪ ಅಪ್ಪನಿ ಹುಟ್ಟಿರಲ್ಲ ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನ ನಿನ್ನ ಹುಡ್ಸಿದವರೆಗಿದ್ರೆ ಮಗನೇ ಎದುರುಗಡೆ ಬಂದು ಒನ್ ಟು ಒನ್ ಮಾತಾಡೋದು ಮಗನೆ ಬೇವರ್ಸಿಗಳ ಮನೇಲಿ ಕೂತ್ಕೊಂಡು ಮಾತಲ್ಲ ನಾನ್ ಪವರ್ ಟಿವಿ ಅಲ್ಲಿ ಹೇ ಬಾರಿ ಅಲ್ಕಾ ನನ್ ಮಗನೆ ಗೆ ಈ ಬೇವರ್ಸಿ ಫೇಮಸ್ ಆಗಿದ್ದೇ ಈ ಬೇವರ್ಸಿ ಮಹೇಶ್ವಿ ಮಾಡಿ ಬ್ರಹ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ ಈ ಬೋಳಿ ಮಕ್ಕಳಿಗೆ ಸೂಡಾ ಮಕ್ಕಳಿಗೆ ನಾವು ವೈಬಾರ್ದು ಯಾಕೆ ಜಲ್ಲಿ ಹೋದ ಅನ್ನದ ಬೆಲೆಯಲ್ಲಿ ನಾಯಿ ಇಲ್ಲ ನೀವು ಹದಿಮೂರ ಆಗಿತ್ತೀರಾ ಆಗಿರ್ರಿ ನಾವು ನಮ್ದು ಎರಡು ತೋರಿಸಿ ಆಗಿಬೇಕು ನೀವು ಅಂತ ಹೇಳ್ತಾರ ಅವನು ಹದಿಮೂರು ತೋರಿಸಿದ ಭೀಮಾ ನಾನು ಅರ್ಜುನ ಎರಡನ್ನು ತೋರಿಸಿದ್ರೆ ಅಗಿಬೇಕಲ್ವಾ ಸಿದ್ರಾಮಯ್ಯನು ಅವ್ರ ಮನೆಯಿಂದ ತಂದು ಎಸ್ಐಟಿ ಮಾಡಿದ ಅವ್ರು ಅಗಿತಾ ಇದಾರೆ ನಾವು ಉಗೀತಾ ಇದೀವಿ ಮಲ್ವ ಮೊದ್ಲು ಕಾಮಿಡಿ ಮೂವಿ ಚಾರ್ಲಿ ಚಾಂಪಿ ಈಗ ನಾನು ಮಟ್ಟನ್ ಅವರ ವಿಡಿಯೋ ನೋಡುದು ನಾನು ಯೂಟ್ಯೂಬರ್ ಅಂತ ಹೇಳ್ಬೇಡಿ ಒಬ್ಬ ಬಿಕಾರಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಅರ್ಜುನನು ಮುಸುಕುದಾರಿಯಾಗಿ ಬರ್ತಾನೆ ಎರಡು ಕಡೆ ತೋರಿಸ್ತಾನೆ ಸ್ವಾಮಿ ಅವನು ಹೇಳ್ತಾನೆ ನಮ್ಮ ರಕ್ತ ಕುದೀತಾ ಇದೆ ಅಂತ ಈ ಕಚಡ ನನ್ ಮಗನಿಗೆ ರಕ್ತ ಇರ್ಬೇಕಂದ್ರೆ ನಮ್ಗೆ ಏನಿರಲಪ್ಪ ನಮ್ ಬಗ್ಗೆ ಒಂದು ಗುಂಡಿನೂ ಮುಚ್ಚಬೇಡಿ ಸತ್ಯ ಅರಿವಾದ್ಮೇಲೆ ಒಬ್ಬೊಬ್ಬರನ್ನೇ ಹಾಕಿ ಮುಚ್ಚಿಬಿಡಿ ಅಂತ ಅದೇ ನೀವ್ ತೋರಿಸ್ತಾ ಇದ್ರಲ್ಲ ಕಾಲ್ ಬರುತ್ತೆ ಅಂತ ಕುಡ್ದಾಗ ಏನಾಗುತ್ತೆ ಅಂತ ನಿಮ್ಗೂ ಗೊತ್ತಿದೆ ಈಗ ನನಗೆ ಡೌಟ್ ಬರ್ತಾ ಇದೆ ಇವನೇ ಸೌಜನ್ಯನ್ನು ರೇಪ್ ಮಾಡಿರ್ಬೇಕು ಅಂತ ಕರ್ನಾಟಕಕ್ಕೆ ಸೀಮಿತವಾಗಿದ್ದಂತ ವಿವಾದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುವುದಕ್ಕೆ ಆರಂಭವಾಗಿದೆ ಸೂಳ್ಯ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣವರ್ ಸೂಳ್ಯ ಮಗ ತಿಮರೋಡಿ ಅಲ್ಖಾನ್ ಮಗ ಖಚಿ ಮಗ ಬೇವರ್ಸಿ ಕಾವಂದ್ರ ಹುಚ್ಚೆ ಕುರಿಲಿಕ್ಕೂ ಅಲ್ಲ ಕಾವಂದ್ರ ಹುಚ್ಚೆಯಲ್ಲಿ ಸ್ನಾನ ಮಾಡಲಿಕ್ಕೂ ಇವತ್ತು ಆಲಾಯ್ತು ಎಲ್ಲ ಒಂದು ಕಡೆ ಈ ಮುರುಡೆ ಪ್ರಕರಣ ನಾಗವಲ್ಲಿ ಎಲ್ಲರದ್ದು ಹಿಡಪ್ಪ ನೀನು ಮಟ್ಟಣ್ಣವರ್ ಕೂತ್ಕೊಂಡು ಕಾವಂದ್ರಿಗೆ ಆ ರೀತಿಯ ಭಾಷೆ ಬಳಸ್ತಾರಲ್ಲ ಇವ್ರು ಈ ಸೂಳೆ ಮಗನಿಗೆ ಈ ಮಿಂಡ್ರಿಗುಟ್ಟವ್ರಿಗೆ ಈ ಲೋಸರ್ ನನ್ನ ಮಗಳಿಗೆ ಈ ಘೋಷಣೆ ನನ್ನ ಮಗನಿಗೆ ಈ ದೇವಸ್ಥಿಗೆ ಇವನು ಒಪ್ಪನೆ ಒಪ್ಪ ಅಪ್ಪನಿ ಹುಟ್ಟಿರಲ್ಲ ಮಾನ ಮರ್ಯಾದೆ ಏನಾದ್ರು ನಿನಗೆ ನಿನ್ನ ನಿನ್ನ ಹುಡ್ಸಿದವರೆಗಿದ್ರೆ ಮಗನೇ ಎದುರುಗಡೆ ಬಂದು ಒನ್ ಟು ಒನ್ ಮಾತಾಡೋದು ಮಗನೆ ದೇವಸ್ಥಿಗಳ ಮನೆಯಲ್ಲಿ ಕೂತ್ಕೊಂಡು ಮಾತುದಲ್ಲ ನಾನ್ ಗೆ ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ ಇದ್ದ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ ಈ ಬೋಳಿ ಮಕ್ಕಳಿಗೆ ಚೂಡ ಮಕ್ಕಳಿಗೆ ನಾವು ಮೈಬಾರ್ದು ಯಾಕೆ ಚೆಲ್ಲಿ ಹೋದ ಅನ್ನದ ಬೆಲೆಯಲ್ಲಿ ಇಲ್ಲ ನೀವು ಹದಿಮೂರ ಆಗಿದ್ದೀರಾ ಅಗಿರ್ರಿ ನಾವು ಒಂದೆರಡು ಎರಡು ತೋರಿಸಿ ಅಗಿಬೇಕು ಅಂತ ಹೇಳ್ತದ ಅವನು ಹದಿಮೂರು ತೋರಿಸಿದ ಭೀಮಾ ನಾನು ಅರ್ಜುನ ಎರಡನ್ನು ತೋರಿಸಿದ್ರೆ ಉಗಿ ಅಗಿಬೇಕಲ್ವಾ ಸಿದ್ರಾಮಯ್ಯನು ಅವ್ರ ಮನೆಯಿಂದ ತಂದು ಎಷ್ಟು ಮಾಡಿದ್ರೆ ಅವ್ರು ಅಗಿತಾ ಇದ್ದಾರೆ ನಾವು ಉಗಿತಾ ಇದೀವಿ ಮಲಗುವ ಮೊದಲು ಕಾಮಿಡಿ ಮೂವಿ ಚಾರ್ಲಿ ಚಾಂಪ್ಲಿನ ಈಗ ನಾನು ಅವರ ವಿಡಿಯೋ ನೋಡೋದು ನಾವು ಯೂಟ್ಯೂಬರ್ ಅಂತ ಹೇಳಬೇಡಿ ಒಬ್ಬ ಬಿಚಾರಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಅರ್ಜುನನು ಮುಸುಕುದಾರಿಯಾಗಿ ಬರ್ತಾನೆ ಎರಡು ಕಡೆ ತೋರಿಸ್ತಾನೆ ಸ್ವಾಮಿ ಅವನು ಹೇಳ್ತಾನೆ ನಮ್ಮ ರಕ್ತ ಕುದೀತಾ ಇದೆ ಅಂತ ಕಚಡ ನನ್ ಮಗನಿಗೆ ರಕ್ತ ಇರ್ಬೇಕಂದ್ರೆ ನಮ್ಗೇನಿರಲಪ್ಪ ನಮ್ಮ ಒಂದು ಗುಂಡಿನೂ ಮುಚ್ಚಬೇಡಿ ಸತ್ಯ ಅರಿವಾದ ಮೇಲೆ ಒಬ್ಬೊಬ್ಬರನ್ನೇ ಹಾಕಿ ಮುಚ್ಚಿಬಿಡಿ ಅಂತ ಅದೇ ನೀವು ತೋರಿಸ್ತಾ ಇದ್ರಲ್ಲ ಕಾಲ್ ಬರುತ್ತೆ ಅಂತ ಕುಡ್ದಾಗ ಏನಾಗುತ್ತೆ ಅಂತ ನಿಮ್ಗೂ ಗೊತ್ತಿದೆ ಈಗ ನನಗೆ ಡೌಟ್ ಬರ್ತಾ ಇದೆ ಯುವನೇರ್ ಸೌಜನ್ಯನ್ನು ರೇಪ್ ಮಾಡಿರಬೇಕು ಕರ್ನಾಟಕಕ್ಕೆ ಸೀಮಿತವಾಗಿದ್ದಂತ ವಿವಾದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುವುದಕ್ಕೆ ಆರಂಭವಾಗಿದೆ ಸೂರ್ಯ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣ ಅವರ್ ಸೂರ್ಯ ಮಗ ತಿಮರೋಡಿ ಅಲ್ಖಾ ನನ್ ಮಗ ಖಚ ನನ್ ಮಗ ಬೇವರ್ಸಿ ಕಾವಂದ್ರ ಹುಚ್ಚೆ ಕುಡಿಲಿಕ್ಕೂ ಅಲ್ಲ ಕಾವಂದ್ರ ಹುಚ್ಚೇಲಿ ಸ್ನಾನ ಮಾಡಲಿಕ್ಕು ಇವ ಎಲ್ಲ ಒಂದು ಕಡೆ ಈ ಬುರುಡೆ ಪ್ರಕರಣ ನಾಗವಲ್ಲಿ ಎಲ್ಲರದಿಡಪ್ಪ ನೀನು ಮಕ್ಕಳನ್ನು ಕೂತ್ಕೊಂಡು ಕಾವಂದ್ರಿಗೆ ಆ ರೀತಿಯ ಭಾಷೆ ಬಳಸ್ತಾರಲ್ಲ ಇವ್ರು ಈ ಸೂಡ್ಯ ಮಗನಿಗೆ ಈ ಮಿಂಡ್ರಿ ಮುಟ್ಟವರಿಗೆ ಈ ಲೋಫರ್ ನನ್ನ ಮಗಳಿಗೆ ಈ ಗೋಷಣಿ ನನ್ನ ಮಗನಿಗೆ ಈ ದೇವಸ್ಥಿಗೆ ಇವನು ಒಪ್ಪನೇ ಅಪ್ಪ ಅಪ್ಪನಿಗೆ ಹುಟ್ಟಿರಲ್ಲ ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನ ನಿನ್ನ ಹುಡ್ಸಿದವರಿಗಿದ್ರೆ ಮಗನೇ ಎದುರುಗಡೆ ಬಂದು ಒನ್ ಟು ಒನ್ ಮಾತಾಡೋದು ಮಗನೇ ಬೇವರ್ಸಿಗಳ ಮನೇಲಿ ಕೂತ್ಕೊಂಡು ಮಾತಾನ್ ಪವರ್ಟಿವೆ ಬಾರೇ ಅಲ್ತಾ ನನ್ ಮಗನೆ ಅಲ್ ಬಾ ನನ್ನ ಗೆ ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ ಮರಳಿ ಬ್ರಹ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ ಈ ಬೋಳಿ ಮಕ್ಕಳಿಗೆ ಚೂಡ ಮಕ್ಕಳಿಗೆ ನಾವು ವೈಭಾ ಯಾಕೆ ಚೆಲ್ಲಿ ಹೋದ ಅನ್ನದ ಬೆಲೆ ಇಲ್ಲ ನೀವು ಹದಿಮೂರ ಆಗಿರ್ರಿ ಅಗಿರ್ರಿ ನಾವು ಎರಡು ತೋರಿಸಿ ಅಗಿಬೇಕು ಅಂತ ಹೇಳ್ತಾರೆ ಕೇಳಿಸ್ಕೊಂಡ್ರಲ್ಲ ಎಷ್ಟು ಎಷ್ಟು ಎಂಜಿಲ್ ಬಿಸ್ಕೆಟ್ ತಿಂದಿದ್ರೆ ಈ ಅವ್ರು ಎಂತವರೇ ಆಗಿರಲಿ ಅವ್ರು ಕೆಟ್ಟೋರೆ ಅಂತ ಅನ್ಕೊಂಬಿಡೋಣ ಮಹೇಶ್ ತಿಂಬ್ರೋಡಿ ಮತ್ತೆ ಕೆಟ್ಟೋರೆ ಅನ್ಕೊಂಬಿಡೋಣ ಇಷ್ಟಕ್ಕೂ ಈ ಧರ್ಮಸ್ಥಳದ ಪ್ರಕರಣ ಈ ಮಾಸ್ ಮರ್ಡರ್ಗೂ ಮತ್ತೆ ಈ ಸೌಜನ್ಯ ಪ್ರಕರಣಗೂ ಈ ಪವರ್ ಟಿವಿಯ ಎಮ್ ಡಿ ಅಂತ ಈ ರಾಕೇಶ್ ಶೆಟ್ಟಿಗೂ ಏನ್ ಸಂಬಂಧ ಇಷ್ಟಕ್ಕೂ ಇವನು ಈ ವಿಚಾರ ಒಬ್ಬ ಟಿವಿ ಒಬ್ಬ ಟಿವಿ ಎಮ್ ಡಿ ಬಿಟ್ರೆ ಬರೀ ಏನು ಅಲ್ಲ ಯೂನಿಯನ್ ಡಿಕ್ಟೇಟ್ರ ಪವರ್ ಟಿವಿ ಅವನ ಯೂನಿಯನ್ ಡಿಕ್ಟೇಟ್ರ ಇಷ್ಟಕ್ಕೂ ಯೂನಿಯನ್ ಕರ್ನಾಟಕ ಏನೇನಾದ್ರು ಜಿ ಪಿ ಎ ಮಾಡ್ಕೊಂಡಿದ ಅವನ್ ಭಾಷೆ ನೋಡ್ರಿ ಭಾಷೆ ನೋಡಿ ಒಬ್ಬ ಎಮ್ ಡಿನ ಐ ತಿಂಕ್ ಐ ಥಿಂಕ್ ನ್ಯಾಷನಲ್ ರೆಗ್ಯುಲೇಟರಿ ಬಾಡಿ ಏನಿದೆ ಬ್ರಾಡ್ಕಾಸ್ಟಿಂಗು ಈವ್ನ ಪವರ್ ಟಿವಿಯನ್ನ ಐ ತಿಂಕ್ ದೇ ಶುಡ್ ಸ್ಟಾಪ್ ಬ್ರಾಡ್ಕಾಸ್ಟಿಂಗ್ ಈ ಭಾಷೆ ಬಳಸ್ಕೊಂಡು ಏನೋ ನಾವುಗಳು ಯಾರ್ಗ ಈ ಪೊಲೀಸರ ಗಿಲ್ಸರ್ಗ ಹೋಗಿಬೇಕಾರ ಒಂದ್ ಎರಡು ಪದ ಮಾಡ್ದೆ ನಮ್ಗೆನೆ ಅಸಹ್ಯ ಅನ್ಸುತ್ತೆ ಅವನು ಬಳಸದ ಭಾಷೆ ಭಾಷೆ ಇಲ್ಲ ಹ ಅದೇನು ಯೂರಿನ್ ಅಂತೆ ಯೂರಿನ್ ಕುಡಿ ಆ ಯೂರಿನ್ ಅಲ್ಲಿ ಸ್ನಾನ ಮಾಡ್ಕೊ ಬೇಕಾರೆ ಇವನೇ ರಾಕೇಶ್ ಶೆಟ್ಟಿನೇ ಮಾಡ್ಕೊಂಡ್ಲಿ ಯಾಕಂದ್ರೆ ಈಸ್ಕೊಂಡ್ ಬಂದಿದ್ದಾನೆ ಅನ್ಸುತ್ತೆ ಅವ್ರ ಹತ್ರ ಬ್ರೀಫ್ ಕೇಸ್ ಗಳನ್ನ ಈಸ್ಕೊಂಡ್ ಬಂದಿದ್ದಾನೆ ಅನ್ಸ ಅನ್ಸುತ್ತೆ ಅಲ್ಲ ಕನ್ಫರ್ಮ್ ಈ ಮಟ್ಟಕ್ಕೆ ಒಳ್ಳೆ ಚಪ್ಪರ್ ತರ ಕೆಟ್ಟ ಕೆಟ್ಟ ಭಾಷೆಗಳನ್ನ ಬಳಸ್ತಾನೆ ಅಂತಂದ್ರೆ ಇವ್ರ ಅಪ್ಪನಂಗ ನಮ್ ಭಾಷೆ ಬರ್ತದೆ ಮೋಸ್ಟ್ಲಿ ನಾನ್ ಮಾತಾಡಿದ್ರೆ ಜೂನ್ ದಲ್ಲಿ ನಾವು ಮಾತಾಡಲ್ಲ ಹೇಯ್ ಏ ರಾಕೇಶ್ ರಾಕೇಶ್ ಶೆಟ್ಟಿ ಏನೋ ಅನ್ಕೊಂಡ್ಬಿಟ್ಟಿದ್ಯಾ ನೀನು ಹೇಯ್ ಮನುಷ್ಯನ ನೀನು ಕರ್ನಾಟಕದ ಡಿ ಜಿ ಪಿ ನೋಡ್ತಾ ಇದ್ದೀರಾ ಯಾವ ರೀತಿ ಥ್ರೆಡ್ಡಿಂಗ್ ಮಾಡ್ತಾ ಇದ್ದಾನೆ ಇವನು ಇವನನ್ನ ಯು ಯುವ ಥ್ರೋಯಿಂಗ್ ಔಟ್ ಆಫ್ ಧರ್ಮಸ್ಥಳ ಧರ್ಮಸ್ಥಳದಿಂದ ಹೊರ್ಗಡೆ ಹಾಕ್ರಿ ಅವನನ್ನ ಅವನು ಕರ್ನಾಟಕದಲ್ಲಿ ಕಾಡ್ಗಿಚ್ಚನ್ನ ಹಚ್ತಾ ಇದ್ದಾನೆ ಒಬ್ರಿಗೊಬ್ರು ಜಗಳ ಮಾಡಕ್ಕೆ ಯಾವ ಯಾವ ಸೀಮೆ ಮ್ಯಾನೇಜಿಂಗ್ ಡೈರೆಕ್ಟರ್ ಇವನು ಪವರ್ ಟಿವಿಗೆ ತೊಟ್ಟಿ ತೊಟ್ಟಿ ಇದುಗಳ ತರ ಮಾತಾಡ್ತಾ ಇದ್ದಾನೆ ತಾಯಿ ಬಗ್ಗೆ ಆ ಏನು ಇವನ್ ಏನ್ ಅನ್ಕೊಂಬಿಡ್ ಬೇಕಾರೆ ಇವನೇ ಹೋಗಿ ಅವರ ಹುಚ್ಚೆಯನ್ನ ಇವರೇ ಕುಡಿಲಿ ಯಾಕಂದ್ರೆ ಈಸ್ಕೊಂಬಂದ್ ಅವನೇ ಅನ್ಸುತ್ತೆ ಇಷ್ಟರ ಮಟ್ಟಿಗೆ ಆ ಹುಚ್ಚಾಗ ಇಚ್ಛೆ ಮಾತಾಡ್ತಾನೆ ಮಾತಾಡ್ತಾನ ಇಡಿ ಆ ಟಿ ಹುಚ್ಚೆನ ಇವನೇ ಕುಡ್ಕೊಂಡ್ಲಿ ಇಲ್ಲ ಒಂದು ಡ್ರಮ್ ತಗೊಂಡ್ಬಂದು ಅಲ್ಲಿ ಧರ್ಮಸ್ಥಳದಲ್ಲಿ ಇಟ್ಟುಬಿಟ್ಟು ಅವ್ರ ಕೈಲಿ ಹುಚ್ಚೆ ಅಟ್ಟಿಸ್ಕೊಂಡು ತಲೆ ಮೇಲೆ ಹಾಕೊಂಡ್ಲಿ ಇವನು ಎಂತ ಎಂತ ಮನುಷ್ಯರು ಇವನು ತನಿಖೆನ ಇವ್ರ ಅಪ್ಪಂದ ತನಿಖೆ ಇವ್ರ ಅಪ್ಪಂದ ಮಾಡ್ತಾರ ಎಸ್ ಐ ಟಿ ಇವ್ನೊಬ್ಬ ಪತ್ರಕರ್ತನಾಗಿ ಅಥವಾ ನಿರೂಪಕನಾಗಿ ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು ಜನ ಡಿಸೈಡ್ ಮಾಡ್ತಾರೆ ಎಲ್ಗ ಬರ್ಬೇಕೋ ರಾಕಿ ಬಾಯ್ ಎಲ್ಗ ಬರ್ಬೇಕೈ ಬರ್ತಿವೇಳು ಹ ಇಶ್ ಗಪ್ಪ ಕೌತಿ ಆ ಆ ಊರಲ್ಲಿ ಮನೆ ನಾ ಒಂದ್ ಇಪ್ಪತ್ತೈದು ಕೋಟಿ ಹಾಕಿ ಯಾವ್ದೋ ಬಂಡವಾಳ ಅದು ಎಲ್ ಸಂಪಾದನೆ ಮಾಡಿದೆ ಒಂದ್ ಇಪ್ಪತ್ತೈದು ಕೋಟಿ ರೂಪಾಯಿ ಹಾಕಿ ಮನೆ ಕಟ್ಟಿದ್ಯಾಲ ಏಯ್ ರಾಕೇಶ್ ಶೆಟ್ಟಿ ಯಾರು ದುಡ್ಡು ಕೊಟ್ಟಿದ್ದ ಅದಕ್ಕೆ ನಿನ್ಗೆ ಇನ್ಕಮ್ ಟ್ಯಾಕ್ಸ್ ಡಿಕ್ಲರೇಷನ್ ಇದೆಯಾ ಎಷ್ಟ್ ಕೇಸ್ ಅವನ್ ಮೇಲೆ ಎಷ್ಟ್ ಕೇಸಾವ ಲೈ ಎಷ್ಟೇಸವೇ ಏನ್ ರೌಡಿ ಅನ್ಕೊಂಬಿಡಿದೀನ ನೀನು ಹೋಗ್ ಕುಡಿ ಒಂದ್ ಡ್ರಮ್ ಇಟ್ಕೊಂಡು ಅವ್ರ ಹುಚ್ಚೇನ ಆ ಡ್ರಮ್ ಅಲ್ಲಿ ಕಲೆಕ್ಟ್ ಮಾಡಿ ದಿನಾ ಮೈಮೇಲೆ ಹಾಕ ನಿನಗೆ ಯಾವನ್ ಬೇಡ ಅಂದಿದ್ ಹೆಂಗಿರೋ ಬ್ರೀಫ್ ಕೇಸ್ ಇಸ್ಕೊಂಬಂದಿರ್ತೀಯ ಹೋಗಿ ಹೇಳು ಆ ಧರ್ಮಸ್ಥಳದಲ್ಲಿ ಒಂದು ಡ್ರಮ್ ಇಕ್ಕೋ ದಿನಾ ಹುಚ್ಚೆ ಕೇಳೋ ತಗೊಂಬಂದ ದಿನ ತೀರ್ಥ ಮೈ ಮೇಲೆ ಬೇಡ ಅಂದನ್ ಯಾರ ನಿನ್ನ ಏಯ್ ಯಾರಾ ನಿನ್ನ ಹೇಳಿದ್ರು ಎಂ ಡಿ ಅಂತ ಆ ರೋಡ್ ಅಲ್ಲಿ ಕಸ ಗುಡ್ಸ ಯೋಗ್ಯತೆ ಕೂಡ ಇಲ್ಲ ಅವರಾದ್ರೂ ಕಷ್ಟ ಗುಡಿಸ್ತಾರೆ ನೋಡಿ ಅವನ್ ಭಾಷೆ ಹೆಂಗಿದೆ ತಂದೆ ತಾಯಿಯನ್ನ ಏನು ಏನ್ ಇವನೊಬ್ಬನೇ ಸತ್ಯರೀಶ್ ಅಂದ್ರೆ ಮಮ್ಮಗನ್ ತುಂಡು ಲೈ ಸದಾಶಿವನಗರದಲ್ಲಿ ಎಷ್ಟೋ ಬ್ರೀಫ್ ಕೇಸ್ ಇಸ್ಕೊಂಬಂದೆ ನೀನ ಎಷ್ಟೋ ಇಸ್ಕೊಂಬಂದೆ ಪ್ರಜ್ವಲ್ನ ಪ್ರಜ್ವಲ್ನ ದೇವೇಗೌಡರು ಮನೇನ ಎಕ್ಸ್ಪೋಸ್ ಮಾಡ್ಬೇಕಾರೆ ಎಷ್ಟು ಬ್ರೀಫ್ ಕೇಸ್ ಇಸ್ಕೊಂಬಂದೆ ಇಸ್ಕೊಂಬಂದಿಲ್ವಾ ಬಾ ಅದೇ ಮಂಜುನಾಥನ್ ಮೇಲೆ ಪ್ರಮಾಣ ಮಾಡ್ಬಾ ಬ್ರೀಫ್ ಕೇಸ್ ಇಸ್ಕೊಂಬಂದಿಲ್ಲ ಸದಾಶ್ರೀನಗರದಲ್ಲಿಂತ ಯಾರಿಗ ಹೋಗ್ತೇ ಆ ಮನೆ ಇಪ್ಪತ್ತೈದು ಕೋಟಿ ರೂಪಾಯಿ ಮನೆ ಕಟ್ಟಿದೆಯಲ್ಲ ಯಾರು ಕೊಟ್ಟಿದ್ ದುಡ್ಡು ಯಾರು ಕೊಟ್ಟಿದ್ ದುಡ್ಡು ಫೈವ್ ಸ್ಟಾರ್ ಹೋಟ್ಲ್ ತರ ಇದೆ ಎಷ್ಟು ಮನೆ ಹಾಳು ಮಾಡಿದ್ರೆ ಅಂತ ಮನೆ ಕಟ್ಬೋದು ಕೊಡು ಈಗ ಮಟ್ಟಣ್ಣನವರು ಮಿಂಡ್ರ್ ಕೊಟ್ಟವನು ಮಹೇಶ್ ಮಿಂಡ್ರ್ ಕೊಟ್ಟವನು ಹೋರಾಟ ಮಾಡ್ತಾರಲ್ಲ ನಿನ್ನ ಒಬ್ಬನೇ ನಾವು ನಿಂಗೆ ಹೇಳಲ್ಲ ಹಂಗೆ ಇನ್ ಮಿನ್ ಕುಡ್ದ ಯಾಕಂದ್ರೆ ನಿಮ್ ತಾಯಿ ಆಗತ್ತೆ ಹಳೆ ಏಯ್ ಹುಷಾರ್ ವಸಂತ್ ಗಿಳಿಯಾರ್ ಒಂದ್ ಮಾತಾಡಿದ ನುಗ್ಗ ಹೊಡಿತೀವಿ ಅಂತ ಇತಿಹಾಸದಲ್ಲಿ ಆಡೋ ಮಾತಿಗೆ ತುಂಬಾ ಪವರ್ಫುಲ್ ಇದೆ ಯಾರ್ ನುಗ್ಗಿ ಯಾರ್ಗೆ ಏನ್ ಮಾಡ್ತಾರೆ ಸಮಯ ಮಾತಾಡ್ತದೆ ವಿ ಬಿಲೀವ್ ಇನ್ ಲಾ ಏಯ್ ಮೊದಲು ಎಸ್ ಐ ಟಿ ಅವರು ಇವನನ್ನು ಹೊರಗಡೆ ಹಾಕಿ ಇವ್ನ ಒಂದು ನೋಟಿಸ್ ಇಶ್ಯೂ ಮಾಡಿ ಎಂತ ವ್ಯಕ್ತಿಗಳು ತಗೊಂಡ್ಬಂದ್ ಮಾತಾಡ್ತಾನೆ ಇವನು ಏಯ್ ಏನ ಆ ಯಶಾಂಪುರದಲ್ಲಿ ಯಾವ್ದು ಕಿತ್ತೋಗಿರೋ ಒಂದ್ ಚಾನೆಲ್ ಹಾಕೊಂಡ್ಬಿಟ್ರೆ ನೀನೇನ್ ಡಾನ್ ಏನೈ ನೀನೇನ್ ಡಾನ ಮಗನೆ ಬೇರೆ ಕತೆ ಆಗತ್ತೆ ಕಾನೂನ್ಗೆ ಮರ್ಯಾದೆ ಕೊಡೋರು ನಾವೆಲ್ಲ ಇನ್ನ ನೀನ್ ನೋಡಿಲ್ಲ ಹಲ್ಕಟ್ಟ ಯಡಿಯೂರಪ್ಪ ಕೇಸ್ ಹಾಕ್ತ ಊರ್ ಬಿಟ್ಟು ಓಡೋಗಿದ್ದೆ ಉದ್ದ ದೊಡ್ಡ ಕಳ್ಳಂತರ ಯಾಕೆ ಅವತ್ತು ಧೈರ್ಯ ಹೇಳಿಲ್ವಾ ಆವತ್ತು ಬಾ ಅಂತ ಹೇಳಕ್ ಆಗಿರ್ಲಿಲ್ಲ ಯಡಿಯೂರಪ್ಪ ಅನ್ನ ಗುಮ್ದ ಗುಮ್ದ ಅಂದ್ರೆ ಮಗನೆ ಫ್ಲೈಟ್ ಹತ್ತಿ ಓಡೋಗಿದೆ ಎಲ್ಲ ಸರ್ವರ್ ಡೌನ್ ಪವರ್ ಟಿವಿ ಶಟ್ ಡೌನ್ ಈಗ ಮೇಕಿ ಸರ್ಕಲ್ ಅಲ್ಲಿ ಸದಾಶಿವ ನಡೆದ್ ಭಿಕ್ಷೆ ಇಡ್ತು ಆ ದೇವೇಗೌಡರ್ ಕುಟುಂಬದ ಬಗ್ಗೆ ಮಾತಾಡಿ ಮಾತಾಡಿ ಕಲೆಕ್ಟ್ ಮಾಡಿರೋ ಭಿಕ್ಷೆ ಮನೆ ನಿನ್ ಇನ್ ಯೋಗ್ಯತೆ ಗೊತ್ತಿಲ್ವಾ ನಾವು ಹೋರಾಟ ಮಾಡ್ತೀವಿ ನಮ್ಮನ್ನ ಮಾರಾಟ ಮಾಡ್ಕೊಂಬರಲ್ಲ ಕೇಳು ಅದೇ ಸದಾಶಿವ ನೋಡ್ದ ಕೇಳೋ ನಾನ್ ರಮೇಶ್ ಜಾರಕಿಹೊಳಿ ಕೇಸ್ ಮಾಡ್ದೆ ಒಂದ್ ರೂಪಾಯಿ ಮುಟ್ಟಿಲ್ಲ ಅದ ಲೈ ಸ್ವಾಭಿಮಾನದಿಂದ ಮಾಡಿದ್ದು ನಿಂತರ ಪ್ರತಿ ಪದವನ್ನ ಪ್ರತಿ ಮೈಕನ್ನ ಪ್ರತಿ ಪ್ರತಿ ಲೈವ್ ಅನ್ನ ಮಾರ್ಕೊಂಡ ಮಟ್ಟಕ್ಕಿಲ್ಲ ಯಾವ ಸೀಮೆ ಏಯ್ ಅದ್ ಯಾವ್ದೋನ್ ಕಿತ್ತೋಗಿರ ಆ ಟಿವಿ ಚಾನೆಲ್ ಮಾಡ್ಕೊಂಡು ಎಷ್ಟೋ ನಿಗಾ ಅಲ್ಲ ನೀನ್ ಲೈ ಅಂತ ಟಿವಿ ಚಾನೆಲ್ ಹತ್ತು ಮಾಡ್ಕೊಡ್ತೀನಿ ಫಂಡ್ ಮಗನೆ ನಮ್ಮ ಹತ್ರ ನಮ್ಮತ್ರ ದುಡ್ಡು ದುಡ್ಡಿದೆ ನಮ್ಮ ಹತ್ರ ಹಣ ಇದೆ ನಿಂತರ ಹಲ್ಕ ಹಲ್ಕ ಭಾಷೆ ಮಾತಾಡ್ಬೇಕ ಹಲ್ಕ ಭಾಷೆ ಮಾತಾಡ್ಬೇಕ ಯಾವ ಸೀಮೆ ಗಂಜೋ ನೀನು ಯಾವ ಸೀಮೆ ಗಂಜೋ ಎಷ್ಟ್ ಜನಕ್ಕೆ ಮನೆ ಮಾಡಿಕೊಟ್ಟಿದ್ಯಾ ನಿಮ್ಮ ಚಾನೆಲ್ ಅಲ್ಲಿ ನಿಮ್ ಚಾನೆಲ್ ಅಲ್ಲಿರೋರ್ಗೆ ಎಷ್ಟ್ ಜನಕ್ಕೆ ಮನೆ ಮಾಡ್ಕೊಟ್ಟಿದ್ಯಾ ಎಷ್ಟ್ ಜನಕ್ಕೆ ಮಾಡ್ಕೊಟ್ಟಿದ್ಯಾ ತೋರಿಸ್ಲಾ ನಾನ ನಿಮ್ ಚಾನೆಲ್ ಅಲ್ಲಿರೋರ್ಗೆ ಮನೆ ಮಾಡ್ಕೊಟ್ರದೋ ಫ್ಲಾಟ್ ಮಾಡ್ಕೊಟ್ರದೋ ಎಕ್ಸ್ಪೋಸ್ ಮಾಡ್ಲಾ ಯಾರಾಗ ಮಾಡ್ಕೊಟ್ಟಿದ್ಯಾ ನಿನ್ನ ಆತ್ಮನ ಕೇಳ್ಕೊ ಏನೋ ಒಂದು ಒಂದು ಕಿತ್ತೋಗಿರೋ ಚಾನಲ್ ಮಾಡ್ಕೊಂಬಿಟ್ಟು ಒಂದ್ ಮೈಕ್ ಇಡ್ಕೊಂಡ್ಬಿಟ್ರೆ ನಿನ್ನ ಬಾಯಲ್ಲಿ ಭಾಷೆ ಬರೋದು ಯಾರಿಗೋ ಆಯ್ತಾ ಮಾತಲ್ಲಿ ಏ ರಾಕೇಶ್ ಶೆಟ್ಟಿಗೆ ಯಾರಿಗೋ ಹೇಳ್ತೇನೆ ನಿನ್ನ ಮಾತನ್ನ ಮಗನೇ ಎಚ್ಚರವಾಗಿರೋ ನಿಮ್ಮ ಅಪ್ಪಂದೆಲ್ಲ ಕರ್ನಾಟಕ ಇರೋ ಬೆಂಗಳೂರು ಕೂಡ ಕೆಂಪೇಗೌಡರು ಕಟ್ಟಿರೋದು ಭಿಕ್ಷೆ ಏನೋ ಬಾಯಲ್ಲಿ ಯಾರು ಕೇಳಬಾರ್ದು ಕೇಳಬಾರ್ದಿಸ್ಕೊಂಬಂದೆ ಅವ್ರ ಹತ್ರ ಎಷ್ಟಕೊಂಬಂದೆ ಕುಡಿ ಅವ್ರ ಹುಚ್ಚೆ ದಿನ ಅಲ್ಲಿ ಅವ್ರು ಹಚ್ಕೊಂಡು ತಲೆ ಮೇಲೆ ಹಾಕೋ ನಮ್ಗೆ ಏನಾಗಬೇಕಾಗೈತೆ ನಾವು ನ್ಯಾಯನ ಕೇಳ್ತಾ ಇದೀವಿ ನಾವ್ ಯಾರು ಅನ್ಯಾಯ ಸಹಿಸ್ಕೊಳಲ್ಲ ನಮಗೆ ನ್ಯಾಯ ಬೇಕು ಎಸ್ ಐ ಟಿ ಮಾಡಿದಾರೆ ಸರ್ಕಾರ ತನಿಖೆ ಮಾಡ್ತಾ ಇದಾರೆ ಎರಡು ಮುಚ್ಕೊಂಡಿರಲ್ಲಿ ನವರಂಧ್ರಗಳ ಮುಚ್ಕೊಂಡಿರೋ ಮಗನೇ ನಿನ್ನೊಬ್ಬನ್ಗೆಲ್ಲ ಕೇಳಕ್ ಬರೋದು ನಮಗೂ ಕೇಳಕ್ ಬರ್ತದೆ ಕೇಳಲ್ಲ ಕಾದು ಬಿಡ್ತೀವಿ ನಿನ್ಗೆ ಒಳ್ಳೆ ಬಂದಿದ್ದಂಗ ಇದ ಮಗನೇ ವಿಶಿಸ್ ದಪ್ಪ ಮುಖ ಬಾಡಿ ನಿನ್ನ ಮುಖ ನೋಡ್ತ ಅನ್ಯಾಯ ಮಾಡಿ ಏಯ್ ನಿನ್ನ ಚಾನಲ್ ಅಲ್ಲಿ ಬರುವ ಪ್ರತಿ ಪ್ರೋಗ್ರಾಮ್ ಸೇಲ್ ಮಾಡ್ಕೊಂತೀಯ ಆತ್ಮ ಮುಟ್ಕೊಂಡ ಹೇಳೋ ನೀನ್ ಮಾರಾಟ ಮಾಡ್ಕೊಂಡಲ್ಲ ಅಂತ ದೇವೇ ದೇವೇಗೌಡರು ಫ್ಯಾಮಿಲಿ ಅಂದಿದ್ದು ನೀನು ದುಡ್ಡು ಉಸಿಲಿ ಮಾಡಕ್ಕೆ ಒಳ್ಳೆ ಮನೆ ಕಟ್ಕೊಳಕ್ಕೆ ನಿನ್ನ ಸಾಲಗಳನ್ನ ತೀಸ್ಕೊಳ್ಳ ನಿನ್ನ ಜಿಂದಗಿ ಮಜಾ ಮಾಡಕ್ಕೆ ಮಾಡ್ಕೊಟ್ಟಿದ್ಯಾಲ ಫ್ಲಾಟ್ಗಳು ಹೇಳ ಯಾರ್ಗ್ ಮಾಡ್ಕೊಟ್ಟಿದ್ಯಾ ಅಂತ ಏಯ್ ನಿನ್ನ ಚಾನಲ್ ಇಲ್ಲಿರೋರ್ಗೆ ಫ್ಲಾಟ್ ಗಳು ಮಾಡ್ಕೊಟ್ಟಿದ್ಯಾ ಮಾಡ್ಕೊಟ್ಟಿದ್ಯಾ ಹೇಳ ನಾನು ಹರಾಜ್ ಹಾಕ್ಬಿಡ್ತೀನಿ ಎಚ್ಚರವಾಗಿರಲ್ಲ ಕೆಟ್ಟ ನೀನು ನೀನು ಏನ್ ಬೇಕಾದ ಮಾತಾಡೋ ಕೆಟ್ಟ ಯಾಕೋ ಬಳಸಿಯ ಯಾರೋ ನೀನ್ ಬಳ್ಸಕ್ಕೆ ಏಯ್ ಯಾರೋ ನೀನ್ ಬಳ್ಸಕ್ಕೆ ಲೈ ತೋರ್ಸ್ಬೇಕ ನಿನ್ನ ನಿಜವಾದ ನಿನ್ನ ಯೋಗ್ಯತೆ ತೋರಿಸ್ಲಾ ಮನೆ ಮನೆ ನಿನ್ನ ಮನೆ ಫೋಟೋ ಇಡೀ ಕರ್ನಾಟಕ ಎಲ್ಲ ಹಂಚ್ಕೊಂಡಿದೆ ಆ ಮನೆ ಕಟ್ಟಬೇಕಾದ್ರೆ ಕನಿಷ್ಠ ಇಪ್ಪತ್ತೈದು ಕೋಟಿ ಬಂತು ಹೇಳ್ತಿಯಾ ಯಾ ಯಾರು ಕೊಟ್ರು ಅದಕ್ಕೆ ಅಂತ ಹೇಳಕ್ ಆಗತ್ತೇನಾ ಮಹೇಶ್ ತಿಮ್ರೋಡಿ ಬಗ್ಗೆ ಮಾತಾಡ್ತಿಯಾ ಮಾತಾಡ್ಕೊ ನೀನ್ ನೀನೇನು ವಾಟ್ ಆರ್ ಯು ನೀನೇನು ನೀನೇನು ನಿನ್ ದೊಡ್ಡ ಸಾಚನಾ ಸತ್ಯನ್ ತುಂಡ ದೇವೇಗೌಡರು ಫ್ಯಾಮಿಲಿನ ಕೆಟ್ಟದೇ ಮಾಡಿದ್ರೆ ನ್ಯಾಯಾಲಯ ಶಿಕ್ಷೆ ಕೊಡಿದ್ದೆ ನಾವೆಲ್ಲ ಸಹಮತ ಇದೆ ನಾನೊಬ್ಬ ಗೌಡನಾಗಿ ತಪ್ಪ ಕೂಡ ನಾವು ಕೂಡ ವಿರೋಧ ಮಾಡಿದ್ದೇವೆ ನಿನ್ ತರ ವ್ಯಾಪಾರ ಮಾಡಿಲ್ಲ ಏಯ್ ನಿನ್ನ ಚಾನಲ್ ಬರೋ ಪ್ರತಿ ಕಂಟೆಂಟ್ ನೀನ್ ಮಾರಾಟ ಮಾಡಿಕೊಡಲ್ಲ ನೀನೊಬ್ಬ ಮಾರಾಟಗಾರ ಅಲ್ವಾ ಯಾವ ಯಾವ ನಾಲ್ಗೆಲ್ ಕೇಳ್ತಾ ಇದ್ಯೋ ಎಷ್ಟು ಇಸ್ಕೊಂಬಂದೆ ಅಲ್ಲಿ ನೀನೊಬ್ಬ ನೀನೊಬ್ಬ ಬ್ರೋಕರ್ ಅಂತ ಗೊತ್ತು ಮನಸ್ಸುಗಳನ್ನ ಆತ್ಮಸಾಕ್ಷಿನ ಸತ್ಯವನ್ನ ಅಡಮಾನ ಇಟ್ಟು ದುಡ್ ಮಾಡಿಕೊಂಡು ಬಗಳೋ ಬ್ರೋಕರ್ ಅಂತ ಗೊತ್ತು ನಮ್ಗೆ ಯಾವ ಸೀಮೆ ಯಾವ ಸೀಮೆ ನಿನ್ನ ಚಾನಲ್ ಅಂತ ಹತ್ತು ಚಾನೆಲ್ ಮಾಡಿ ತೋರಿಸ್ತೀನಿ ನನ್ಗೆ ಯಾವ ಹೇಳ್ದ ಬಿಎಂ ಡಬ್ಲ್ಯೂ ತಗೊಂಡ ಅಂತ ಹೇಳ್ದೆ ಅರ್ಧ ಡಜನ್ ಬಿಎಮ್ ಡಬ್ಲ್ಯೂ ಅಂತ ಮಗನೆ ತಂದು ನಿಲ್ಲಿಸಿ ತೋರ್ಸಿದೀನಿ ನಿನ್ನ ಚಾನಲ್ ಅಂತ ಅರ್ಧ ಡಜನ್ ಚಾನೆಲ್ ನಾನು ಆರ್ ತಿಂಗಳ ಮಾಡಿ ತೋರಿಸ್ತೀನಿ ಯಾವ ಸೀಮೆ ಚಾನಲ್ ಇಟ್ಕೊಂಡು ಬಾಯಿಕ್ ಬಂದಂಗೆ ಮಾತಾಡ್ತೀಯಾ ನೀನು ನೀನ್ ಯಾವನ ಲೈ ಕೆಟ್ಟ ಭಾಷೆ ಬಯಸಕ್ ನೀನ್ ಯಾವನ ಲೈ ಎಚ್ಚರ ಹುಷಾರ್ ಕೆಂಪೇಗೌಡನ್ ಪಾಳ್ಯಗಾರ್ ಬೆಂಗ್ಳೂರ್ ಇದು ಮಗನ ನೀನ್ ಜೀವನ ಮಾಡ್ತಾರದು ಕೆಂಪೇಗೌಡ ಬೆಂಗಳೂರಿನ ಕೆಂಪೇಗೌಡನ ಮಗನ ಎಲ್ಲಿಂದರೂ ಬಂದು ನೀನು ಭಾಷೆ ಏನೋ ನಿಂದು ರೌಡಿನೇನೋ ನೀನು ಬಾರ ಬಾ ಎಲ್ಲಿಗೆ ಬರ್ತೀಯ ಬರೋ ನಾನ್ ಬರ್ತೀನಿ ಬರ ಮಹೇಶ್ ತಿಮ್ರೋಡಿನೂ ಬೇಡ ಅವನು ಬೇಡ ನಾನ್ ಬರ್ತೀನಿ ಬಾ ನೀನ್ ನನ್ ಫೇಸ್ ಮಾಡೋ ರಾಶ್ಕಲ್ ತಗೊಂಬಂದು ನೀನ್ ಯಾವ ಜರ್ನಲಿಸ್ಟ್ ಅಂದ್ ಯಾವ ಸೀಮೆ ಜರ್ನಲಿಸ್ಟ್ ನೀನು ಮಾತೈತಾರೆ ತಾಯಿನ ಸೂಳೆ ಅನ್ನೋದು ಮಾತೈತಾರೆ ವ್ಯಭಿಚಾರಿ ಅನ್ನೋದು ಎಷ್ಟು ಜನಕ್ಕೆ ಹುಟ್ಟದೆ ಅನ್ನೋದು ಉಚ್ಛೆ ಆ ಮಾಡ್ಕೋ ಉಚ್ಛೆ ಏನು ಅವ್ರದ್ದು ಟಾಯ್ಲೆಟ್ ತಲೆ ಮೇಲೆ ಹಾಕೋ ಬೇಡ ಅಂದನ್ ಅವನು ಯಾಕಂದ್ರೆ ತಿಂದಿದ್ಯಲ್ಲ ನೀನು ಆ ದೇವೇಗೌಡರ ಫ್ಯಾಮಿಲಿನ ಎಕ್ಸ್ಪೋಸ್ ಮಾಡ್ಬೇಕಾರೆ ಅಲ್ಲಿ ಹೋಗಿ ಸದಾಶ್ರೀನಗರದಲ್ಲಿ ಏನೇನ್ ಭಿಕ್ಷೆ ಬೇಡಿಸ್ಕೊಂಬಂದೆ ಇಡೀ ಜನರು ಗೊತ್ತಿದೆ ಆ ಭಿಕ್ಷೆ ಇಸ್ಕೋ ಮುಂದೆ ಆ ಮನೆ ಕಟ್ಟರದ್ ನೀನು ಯಾರ್ಯಾರ ಮಾಡ್ಕೊಟ್ಟಿದ್ಯಾ ನಿಮ್ ಚಾನೆಲ್ ಅಲ್ಲಿ ಯಾರ್ಯಾರಿಗೆ ಮನೆಗಳು ಮಾಡ್ಕೊಟ್ಟಿದ್ಯೂ ಅವ್ರಿಗೂ ಏನ್ ರಿಲೇಶನ್ಶಿಪ್ ಹೇಳ್ಬೇಕೇನಾ ಮಗನೇ ಎಚ್ಚರವಾಗಿರೋ ಓಹೋ ಏನೋ ದೊಡ್ಡದಾಗಿ ಬಂದ್ಬಿಟ ಏನ್ ಡಾನ್ ಇವನು ಕರ್ನಾಟಕಕ್ಕೆ ನಾವು ಮಾತಾಡ್ತೀವಿ ಆದರೆ ನೈತಿಕತೆ ಇದೆ ನಾವ್ ಯಾರತ್ರ ಬ್ರೀಫ್ ಕೇಸ್ ಇಸ್ಕೊಂಬಾರಲ್ಲ ಎಸ್ ಐ ಟಿ ಮಾಡ್ತಾ ಇದೆ ನಾವು ಮುಚ್ಕೊಂಡಿದ್ದೀವಿ ನೀನು ಮುಚ್ಕೊಂಡಿರಲ್ಲೇ ರಾಕೇಶ್ ಶೆಟ್ಟಿ ಮುಚ್ಕೊಂಡಿರೋ ಮಗನೆ ರೌಡಿ ನೆನ ರೌಡಿ ಯಾವ ಸೀಮೆ ರೌಡಿನ ನೀನು ಯಾವ ಸೀಮೆ ರೌಡಿ ನೀನು ರೌಡಿಗಳಿಗೆ ಬೆಂಡೆತ್ತಿ ಗುಂಡ ಹಾಕ್ತಾಕೆ ಒಳಗಡೆ ಹಾಕ್ತಾರೆ ನೀನ್ ಯಾವ ಸೀಮೆ ರೌಡಿ ಲೈ ಮಗನೆ ಎಚ್ಚಿರವಾಗಿರೋ ಬೆಂಗಳೂರು ಕೆಂಪೇಗೌಡರು ಕಟ್ಟಿರೋದು ಅಂತ ಬೆಂಗಳೂರಲ್ಲಿ ಯಶಂಪುರದಲ್ಲಿ ದಲ್ಲಿ ಅವ್ರ ಇವ್ರನ್ನ ಮುಚ್ಚಿ ಚಾನೆಲ್ ಮಾಡ್ಕೊಂಡಿದ್ಯಾ ಅಂತ ಕಿತ್ತೋಗಿರೋ ಚಾನೆಲ್ ನಾನು ಹೇಳ್ತಾನ ಅರ್ಧ ಡಜನ್ ಚಾನೆಲ್ ಮಾಡಿ ನಿಲ್ಸ್ತೀನಿ ಮಗನೆ ಯಾರು ಮಾತಾಡಲ್ಲ ಏನ್ ಭಾಷೆ ನಿಂದು ತಾಯಿ ಬಗ್ಗೆ ಮಾತಾಡ್ತೀಯಾ ಏ ಹಲ್ಕಟ್ ಯಾಕ ತಾಯಿ ಬಗ್ಗೆ ಮಾತಾಡ್ತೀಯಾ ನಿನ್ಗೂ ಆ ಮಹೇಶ್ ತಿಮ್ರೋಡಿಗೋ ಆ ಅವನಿಗಿದ್ರೆ ಅವ್ರ ಬಗ್ಗೆ ಏನ್ ಬೇಕಾರೆ ಮಾತಾಡ್ಕೊ ನಿನ್ ಕುಡ್ದವನು ಸೊ ಏನೋ ಸೂಳೆ ಏನೋ ಇದು ಭಾಷೆ ಒಂದು ತಾಯಿ ಅಂದ್ರೆ ಮರ್ಯಾದಿಲ್ವಾ ಮರ್ಯಾದಿಲ್ವನೋ ಏಯ್ ಇಲ್ವಾ ಯಾವ ಸೀಮೆ ಲೇ ಏ ಕೆಂಪೇಗೌಡ ಕಟ್ಟಿರೋ ಬೆಂಗಳೂರಲ್ಲಿ ಇದೆಯಾ ರಾಕೇಶ್ ಶೆಟ್ಟಿ ಅರ್ಥ ಮಾಡ್ಕೋ ಈ ದೇಶದಲ್ಲಿ ಸಂವಿಧಾನ ಬದುಕಿದೆ ಕಾನೂನು ಬದಕಿದೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಪೊಲೀಸ್ ಇದಾರೆ ನೀನಿಗೆ ಮಾತಾಡಬೇಕು ಅಂದ್ರೆ ಪ್ರಶ್ನೆ ಮಾಡು ನಮಗೇನು ಸಮಸ್ಯೆ ಇಲ್ಲ ಆದ್ರೆ ಕೆಟ್ಟ ಭಾಷೆ ಬಳಸಿದ್ರೆ ಕೆಟ್ಟ ಭಾಷೆ ಬಳಸಿದ್ರೆ ಖಂಡಿತ ಇದನ್ನ ಸಿಟಿ ರವಿಗೆ ತೋರಿಸಿದ್ದೆ ಇದ್ರಲ್ಲೇ ಪೂಜೆ ಮಾಡ್ಬೇಕಾಗತ್ತೆ ನೀನೇನ ಅನ್ಕೊಂಡಿದ್ಯಾ ನಿನ್ ಒಬ್ಬನ್ಗೆ ನಾವು ಮಾತಾಡಕ್ ಬರೋದು ಟ್ವೆಲ್ ಸೈಜ್ ಬಾಟ ಒಡೆದ್ರೆ ಇದ್ರಲ್ಲಿ ಒಡೆದ್ರೆ ಮೈಯಲ್ಲಿರೋ ಚರ್ಮ ತಿತ್ತೋಗತ್ತೆ ಯಾರ್ಗೈತಿಯಾ ಹೇಳ್ತೀಯಾ ನಾವು ಹೋರಾಟ ಮಾಡ್ತಾ ಇದೀವಿ ನೀನ್ ಬೇಕಾರೆ ಅವ್ರ ಹುಚ್ಚೆ ಕುಡಿ ಬೇಡ ಅಂದ್ರ ಯಾರು ತಗೊಂಬಂದು ಇವನ್ ಯಾರೋ ದೊಣ್ಣೆ ನಾಯಕ ಬಂದ್ಬಿಟ್ಟ ಇಲ್ಲಿ ಇಲ್ಲಿ ಏನೋ ಕೆಟ್ಟ ಭಾಷೆ ಬಳಸೋದ್ ನೀನು ಯಾವ ಯಾವ ತಾಯಿ ಬಗ್ಗೆ ಯಾಕೆ ಮಾತಾಡ್ತೀಯ ನೀನು ಏನೋ ಕಿತ್ತೋಗಿರೋ ಚಾನೆಲ್ ಮಾಡ್ಬಿಟ್ಟು ನಿನ್ನ ತಾರು ಇನೋವಾ ಆ ಒಂದ್ ಇಪ್ಪತ್ತೈದು ಕೋಟಿ ರೂಪಾಯಿ ಮನೇಲಿ ನಮ್ಮ ಆಸ್ತಿ ಎಲ್ಲ ಮಾಡಿದ ಐನೂರು ಕೋಟಿ ರೂಪಾಯಿ ಆಸ್ತಿ ಐತೆ ಬಾರೋ ನೀನ್ ಯಾವ್ ದೊಡ್ಡ ಮನುಷ್ಯ ನೀನು ನೀನಾದ್ರೂ ಅವ್ರಿ ಇವ್ರನ್ನ ಮುಂಡ ಮುಚ್ಚಿ ಸಂಪಾದನೆ ಮಾಡಿದ್ಯಾ ಅಲ್ಲೆಲ್ಲೋ ಆ ಮೇಕೆ ಸಕಲ್ ಹತ್ರ ಹೋಗಿ ಭಿಕ್ಷೆ ಬಿಡ್ಕೊಂಡು ಕಡಿ ಸಾರ್ ಕಡಿ ಸಾರ್ ದೇವೇಗೌಡ ಎಕ್ಸ್ಪೋಸ್ ಮಾಡ್ತೇನೆ ನೀ ಕಡಿ ಸಾರ್ ಕಡಿ ಸಾರ್ ಸಾರ್ ಮಾಡ್ಬಿಟ್ಟೆ ಕೊಡಿ ಸಾರ್ ಐವತ್ ಲಕ್ಷ ಎರಡು ಕೋಟಿ ಒಂದ್ ಕೋಟಿ ಮಗನೇ ನನ್ನ ಹತ್ರ ಎಲ್ಲಾಗ ಲೆಕ್ಕಾಚಾರ ಇದೆ ಕೊಟ್ಟವನು ಎಕ್ಸ್ಪೋಸ್ ಆಗ್ತಾನೆ ನೀನು ಎಕ್ಸ್ಪೋಸ್ ಆಗ್ಬಿಡ್ತಿಯಾ ನೀನ್ ಇಸ್ಕೊಂಬಂದಿದ್ಯಾನ್ ಕೊಟ್ಟವನೇ ಕೊಟ್ಟವನೆ ಅಟ್ಲೀಸ್ಟ್ ನಮ್ಗೆ ಡೀಟೇಲ್ಸ್ ಗೊತ್ತಿದೆ ನೀನು ಆ ಮನೆ ಕಟ್ಟಬೇಕಾರೆ ಆ ದೇವೇಗೌಡ್ರನ್ನ ಬೀದಿನಲ್ಲಿ ಹರಾಜ್ ಹಾಕಿ ನಿನ್ ಚಾನರಾಜ್ ಹಾಕಿ ಏನೋ ಪಾಪ ಮಾಡಿದ್ರೆ ಅವ್ರು ತುಂಬ ಹೋಗ್ಲಿ ಬಟ್ ಅವ್ರ ಪಾಪನ ನಿನ್ನ ಬಾಯಲ್ಲಿ ನಿನ್ನ ತೀಟೆಗೆ ಆ ಮನೆ ಕಟ್ಟಿದ್ಯಲ್ಲ ಪಾಪ ದುಡ್ಡು ಖಂಡಿತ ಉದ್ದಾರ ಆಗಲ್ಲ ನೀನು ಓಕೆ ಏನೇ ಸ್ನೇಹಿತರೆ ಸಚ್ಚೆ ಸಜ್ಜೆ ಬ್ರೂಟಲ್ ಫೆಲೋ ನಾನಂತೂ ನೋಡಿಲ್ಲ ಜೀವನದಲ್ಲಿ ಇಷ್ಟೋ ಕೆಟ್ಟದಾಗಿ ಆ ಆ ಪತ್ರಿಕೋದ್ಯಮಕ್ಕೆ ಒಂದು ದೊಡ್ಡ ಕಳಂಕ ಇವನು ಆ ಪತ್ರಿಕೋದ್ಯಮ ಇದೆಯಲ್ಲ ಆ ಪತ್ರಿಕೋದ್ಯಮಕ್ಕೆ ಒಂದು ದೊಡ್ಡ ಕಳಂಕ ಇವನು ನಾವೇನ್ ಹೇಳಕ್ಕಾಗತ್ತೆ ನೋಡಿ ಅವ್ನು ಬಳಸಿರೋ ಭಾಷೆ ಯಾರಾದ್ರೂ ಬಳ್ಸಕ್ಕಾಗತ್ತಾ ಇಷ್ಟೊದ್ ನಾನು ಮಾತಾಡ್ದೆ ನಾನ್ ಬಳಸಿದ್ರೆ ಹೆಂಗ್ ಬಳಸಬಹುದು ನಾನ್ ಬಳಸಿದ್ನಾ ರೌಡಿ ಅನ್ಕೊಂಡ್ಬಿಟ್ಟು ನೀವು ಬಕೆಟ್ ಬಕೇಡ್ ನಮ್ಗೆ ರೌಡಿ ತರ ಮಾತಾಡ್ತಾನೆ ಮಹೇಶ್ ತಿಂ ರೋಡ್ಗೆ ತಾ ಅವ್ರ ತಾಯಿ ಬಗ್ಗೆ ಮಾತು ಯಾರ ಬಗ್ಗೆನೇ ಆಗ್ಲಿ ಸಬ್ಜೆಕ್ಟ್ ಮಾತಾಡೋ ಲೇ ರಾಕೇಶ್ ಸಬ್ಜೆಕ್ಟ್ ಮಾತಾಡೋ ಲೇ ನಿನ್ನಂತ ಚಾನೆಲ್ ಹೇಳದಲ್ಲ ಮನ್ಸು ಮಾಡಿದ್ರೆ ಅರ್ಧ ಡಜನ್ ಚಾನೆಲ್ ನಿಲ್ಲಿಸ್ತೀನಿ ಅದೇ ರೋಡಲ್ಲಿ ಅದೇ ಯಶವಂತಪುರ ರೋಡಲ್ಲಿ ಅಲ್ಲಿ ಪ್ರಾಪರ್ಟಿಗಳ ತಗೊಂಡು ಅರ್ಧ ಡಜನ್ ಚಾನೆಲ್ ಲಾಂಚ್ ಮಾಡ್ತೀನಿ ನಿನ್ನಂತ ನಿಂತರ ನಾನು ಆ ಆ ಚಾನೆಲ್ ಪ್ರತಿ ವರ್ಡನ್ನು ಹರಾಜ್ ಆಗ್ಬೇಕಾಗಿಲ್ಲ ಯಾರ್ಗ ಲೈ ಯಾರಿಗೋ ಹೋಗ್ತೀಯ ತಾಯಿ ತಾಯಿ ಹೆಣ್ಣಂದ್ರೆ ಮರ್ಯಾದೆನೇ ಕೊಡಲ್ಲ ಒಂದ್ ಕೆಲ್ಸ ಮಾಡು ನಾನು ನಿಮ್ ಮನೆಯವ್ರನ್ನ ನೋಡಿಲ್ಲ ರಾಕಿ ಮದ್ವೆ ಆಗಿದ್ಯ ನಿನ್ಗೆ ಮದ್ವೆ ಆಗಿದ್ಯನು ನಿಮ್ ಮೇಡಮ್ ಅವ್ರನ್ನ ನೋಡಿಲ್ಲ ಒಂದ್ ದಿಸ ಒಂದ್ಸತಿನ ಆದ್ರು ನಿಮ್ ಚಾನಲ್ ಅಲ್ಲಿ ನಿನ್ನ ಹೆಂಡತಿ ಮಕ್ಕಳನ್ನ ಬಂದು ಒಂದು ಲೈವ್ ಮಾಡಿ ತೋರ್ಸು ನಿನ್ನ ಗಟ್ಸು ಮತ್ತೆ ನಿನ್ನ ಯೋಗ್ಯತೆ ಗೊತ್ತಾಗತ್ತೆ ಮಗನೇ ಬೇರೆಯವ್ರ ಹೆಂಗತಿ ತಾಯಿ ಬಗ್ಗೆ ಮಾತಾಡೋದಲ್ಲ ನಿನ್ನ ಹೆಂಗತಿನ ನಿನ್ ಮಕ್ಕಳನ್ನ ನಿಂದೇ ಚಾನಲ್ ಅಲ್ಲಿ ಕುಣಿಸಿ ಒಂದ್ಸತಿ ಲೈವ್ ಅಲ್ಲಿ ಮಾತಾಡೋ ನಿನ್ ಯೋಗ್ಯತೆ ಇದ್ರೆ ಗೊತ್ತಾಗತ್ತೆ ಆ ಆ ಕಮೆಂಟ್ ಸೆಕ್ಷನ್ ಆನ್ ಮಾಡೋ ಅವಾಗ ಗೊತ್ತಾಗತ್ತೆ ನೀನು ನಿನ್ನ ಯೋಗ್ಯತೆನ ಕರ್ನಾಟಕದಲ್ಲಿ ಎಲ್ಲಿ ಮಡ್ಕೊಂಡಿದ್ಯಾ ಅಂತ ಯಾರ್ಯಾರ ಅಮ್ಮನ್ ಬಗ್ಗೆ ಹೆಂಗತಿ ಬಗ್ಗೆ ಉಚ್ಚೆ ಅಂತ ಮಾತಾಡೋದಲ್ಲ ಆ ಹುಚ್ಚೆಯನ್ನ ಕುಡ್ದಿರೋದಕ್ಕೆ ಆ ಉಚ್ಚೆ ಕುಡ್ದಿರೋ ಕುಡ್ಕೊಂತರ ಮಾತಾಡ್ತೀಯ ಥ್ಯಾಂಕ್ ಯು